ಮಳೆಗಾಲ ಅನ್ನೋದು ಚಂದ ನೋಡಿರಿ, ಭಾಳ ನೋಡಾಕ ಸೊಗಸಾಗಿರುತ್ತೆ. ನಾನು ಹೇಳೋದು 30 ವರ್ಷದ ಹಿಂದಿಂದು ಒಂದು ಸಂಜೆ ಮಳೆಗಾಲದ ಸುದ್ದಿ ಹೇಳ್ತೀನಿ ರೀ. ಮಳೆ ಶುರು ಆತು ಅಂದ್ರೆ ಒಳಗೆ ಹೊರಗೆ ಕೊಟ್ಟಿ ಮೇಲೆ ಕೂತಂಥವರೆಲ್ಲ ಹಿತ್ಲಕ್ಕೆ ಓಡಿ ಹೋಗ್ತಿದ್ರು. ಹೆಣ್ಮಕ್ಳು ಕಟ್ಗೆ ತೊಗೊಂಡು, ಒಣಗಿದ ಕಟ್ಗೆ ತೊಗೊಂಡು ಹೋಗಿ ಒಲೆ ಮುಂದೆ ಇಡ್ತಿದ್ರು. ಹಸಿ ತೊಯ್ತಾವು, ಒಲ್ಯಾಗ ಉರ್ಯಾಕ ಬರೋಂಗಿಲ್ಲ ಅಂತ ಮೊದ್ಲು ಹೋಗಿ ತೊಗೊಂಡು ಇಡ್ತಿದ್ರು. ಒಣ ಹಾಕಿದ ಅರ್ವಿ ತಂದು ತಂದು ಒಳಗೆ ತಂದು ಇಡ್ತಿದ್ರು. ಹಂಗೆ ಗಂಡ್ಮಕ್ಳು ಹಿತ್ತಲ್ದಾಗಿರುವಂಥ ಒಣ ಮೇವು ತೊಗೊಂಡು ತೊಯ್ತೈತಿ ಮಳೆಗೆ ಅಂಥೇಳಿ ದಡಬಡಿಸಿ ಹೋಗಿ ಅದನ್ನು ದಂಧಕ್ಕಿ ಒಳಗೆ ತಂದು ತಂದು ಇಡ್ತಿದ್ರು. ಮಾಳ್ಗೆ ಮ್ಯಾಲೆ ಭಗವಂತಿ ಅಥವಾ ಬೆಳಕಂಡಿ ಅಂತಿರ್ತಿದ್ದು, ನೀರು ಸಿಡಿತಾವು ಅನ್ನೋ ಕಾರಣಕ್ಕೆ ಹೋಗಿ ಅವನ್ನ ಮುಚ್ಚಿ ಬರ್ತಿದ್ರು. ನೀರು ಸಿಡಿಲಾರ್ದಂಗೆ ಶಾಲು ಬಿಡ್ತಿತ್ತು. ಸಂತೋಷದಿಂದ ಮಕ್ಕಳು ಶಾಲಿಂದ ಓಡಿ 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 ಬರ್ತಿದ್ರು. ಮಳೆಯಾಗ ತೊಯ್ಸ್ಕೊಂಡು ಬರೋದೇ ಒಂದು ಸಂತೋಷ ಮಕ್ಕಳಿಗೆ. ಬಂದವರು ಆಡಾಕೆ ನಿಂದಿರ್ತಿದ್ರು. ಆಟ ಬಾಗಿಲ ಮುಂದೆ ಆಟ ಆಡ್ಕೋತ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಆಟ ಆಡ್ತಿದ್ರು. ಕಳ್ಳೆ ಮಳ್ಳೆ ಕಪಾಟ ಮಳ್ಳೆ, ಕಳ್ಳೆ ಮಳ್ಳೆ ಕಪಾಟ ಮಳ್ಳೆ ಅಂತ ತಿರುಗ್ತಾ ತಿರುಗ್ತಾ ಹಾಡು ಹೇಳ್ತಾ ಕುಣಿತಿದ್ರು ಮಳೆಗಾಲದೊಳಗೆ. ಕಟ್ಟಿ ಮ್ಯಾಗ ಕುಂತು ಹಿರಿಯರು ಹೇಳ್ತಿದ್ರು, ತೊಯ್ಸ್ಕೋತೀರಿ ಬೇಡ ಬರ್ರಿ ಒಳಗೆ ಅಂತ ಅವರು ನಮ್ಮನ್ನು ಮಕ್ಕಳನ್ನು ಕರಿಯಾಕ ಶುರು ಮಾಡ್ತಿದ್ರು. ಮಳೆ ಅಂಗಳದಾಗ ಮಳೆಯಿಂದ ಅಲ್ಲಿ ನೀರು ನಿಂತಿರ್ತಿತ್ತು. ಕೆಲವೊಮ್ಮೆ ಹಾಳಿ ದೋಣಿ ಮಾಡಿ ನಾವು ತೇಲಿ ಬಿಡ್ತಿದ್ವಿ. ಹಿಂಗೆ ಶಾಲೆಯಿಂದ ತೋಸ್ಕೊಂಡು ಬಂದಂಥ ಮಕ್ಕಳು ಇರ್ತಿದ್ರು. ತಾಯಂದಿರು ತಲೆ ಒರೆಸಿ ಒಣ ಬಟ್ಟೆ ಹಾಕಿ ನೆಗಡಿ ಹಾಯಬಾರ್ದು ಅಂತ ತಿಳ್ಕೊಂಡು ಮಕ್ಕಳಿಗೆ ಕಾಳಜಿ ಮಾಡ್ತಿದ್ರು. ಹರ್ನಾಳಿಗೆಯಿಂದ ಮನೆ ಮ್ಯಾಲೆ ನೀರು ಬೀಳ್ತಿತ್ತು. ಅದನ್ನು ಬಕೆಟ್ನಾಗ ಹಿಡ್ಕೊಂಡು ಎದಕ್ಕಾರ ಬರ್ತಾವು ನೀರು ಅಂತ ತಿಳ್ಕೊಂಡು ಎತ್ತೆತ್ತಿ ಇಡ್ತಿದ್ರು. ಮಕ್ಳು ಅದ್ರಾಗೂ ಆಟ ಆಡುವವ್ರು. ನೀರು ಜೊತೆ ತೋಯ್ಸ್ಕೊಳ್ಳೋದು, ನೀರಾಟ ಆಡೋದು ಅಂದ್ರೆ ಚೆಲ್ಲಾಟ ಆಗಿರ್ತಿತ್ತು ಮಕ್ಕಳಿಗೆ. ಮನ್ಯಾಗ ಮಳೆ ಬಂದ್ರೆ ದೊಡ್ಡವ್ರಿಗೆ ಒಂಥರ ಖುಷಿ ಆದ್ರೆ, ಮಳೆ ಬೆಳೆ ಖುಷಿ ಆದ್ರೆ, ಮಕ್ಳಿಗೆ ನೀರಾಗ ಆಟ ಆಡೋದು ಒಂದು ಖುಷಿ ಅಂತ ಅವರು ಸಂಭ್ರಮಿಸ್ತಿದ್ರು. ಹೊಲಕ್ಕೆ ಹೋದಂಥ ರೈತ ಬಾಂಧವರು ಎತ್ತುಗಳು ಹೊಡ್ಕೊಂಡು ಮನೆಗೆ ಬರ್ತಿದ್ರು. ಗೋದ್ಲಿ ಕಟ್ಟಿ ದಂದಕ್ಕಿ ಒಳಗೆ ಅವಕ್ಕೆ ಮೇವೆಲ್ಲ ಹಾಕಿ ಮನೆಗೆ ಬರ್ತಿದ್ರು. ಅಮ್ಮಂದರು ಜಳಕಕ್ಕೆ ನೀರು ಇಟ್ಟಿರ್ತಿದ್ರು, ಚಹಾ ಮಾಡಿರ್ತಿದ್ರು, ಕುಡಿಯ ಶೇಂಗಾ ತಿನ್ನಾಕ ಅಂತಿಕೊಂಡು ಹುರಿದು ಇಟ್ಟಿರ್ತಿದ್ರು, ಬಿಸಿ ಬಿಸಿದೆಲ್ಲ ತಿನ್ನಾಕ ಕೊಡ್ತಿದ್ರು. ಲೈಟು ಹೋಗಿಬಿಡ್ತಿದ್ವು, ಆವಾಗ ಅಲ್ಲಿ ದೀಪ ಹಚ್ತಿದ್ರು, ಲಾಟಿನು ಕಂದೀಲು ಇವನ್ನೆಲ್ಲ ಹಚ್ತಿದ್ರು. ಅವತ್ತು ನಮ್ಗೆ ಅಭ್ಯಾಸ ಇರ್ತಿದ್ದಿಲ್ಲ, ಎಲ್ಲರೂ ಖುಷಿಲೇ ಕುಡ್ದು ಕುಣಿದು ಮಲ್ಕೋತಿದ್ವಿ. ಅವತ್ತಿನ ಮಳೆಗಾಲ ನೆನ್ಕೊಂತ ಅಭ್ಯಾಸ ಇಲ್ಲ ಅಂತ ಸಂತೋಷ ಪಡ್ತಿದ್ವಿ.